ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ಏನು ಸ್ಪೆಷಲ್ ಅಂತ ನಾನಂತೂ ಹೇಳ್ಬೇಕಂತಿಲ್ಲ, ನಿಮಗೆ ನನ್ನ ಗೆಟಪ್ ನೋಡಿನೇ ಗೊತ್ತಾಗಿರುತ್ತೆ ಅಲ್ವಾ? ಎಸ್, ಹೌದು, ಇವತ್ತು ಸಂಕ್ರಾಂತಿ ಹಬ್ಬ. ಸೊ ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡಿ. ಇವಾಗ ಅಡುಗೆ ಎಲ್ಲ ಮಾಡಬೇಕು, ಅಡುಗೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತೀನಿ. ಸೊ ನಿಮಗೂ ತೋರಿಸ್ತೀನಿ ನಾನು ಏನು ಸ್ವೀಟ್ ಮಾಡಿದೆ, ಹೇಗೆ ಪೂಜೆ ಮಾಡಿದೆ ಅಂತ.
ನಾನು ಹಬ್ಬದ ದಿನ ಬೆಳಿಗ್ಗೆನೆ ಬೇಗ ಎದ್ದು ಫಸ್ಟು ಮನೆ ಬಾಗಿಲಿಗೆ ಮತ್ತು ಹೊಸಲಿಗೆಲ್ಲ ರಂಗೋಲಿಯನ್ನು ಹಾಕಿದೆ. ಸಿಂಪಲಾಗೇ ಹಾಕಿದೆ, ಕಲರೆಲ್ಲ ಏನು ಹಾಕೋಕೆ ಹೋಗಿಲ್ಲ. ನೋಡಿ ನನ್ನ ರಂಗೋಲಿ.
ಫ್ರೆಂಡ್ಸ್, ನಾನಿವಾಗ ಬೆಳಿಗ್ಗೆನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ದೇವ್ರ ಪೂಜೆ ಮಾಡಬೇಕಲ್ವಾ, ಸೊ ಅದಕ್ಕೆ ಇವಾಗ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಹೂವು, ದೇವ್ರಿಗೆ ಹಣ್ಣು ಎಲ್ಲ ತೊಗೊಂಡು ಬರೋಕ್ಕೆ.
ನಮ್ಮನೆ ಹತ್ರನೇ ಇದೆ ನನಗೆ ಮಾರ್ಕೆಟ್ ಎಲ್ಲನೂ, ಯಾವುದಕ್ಕೂ ದೂರ ಹೋಗಬೇಕಂತಿಲ್ಲ. ಏನು ನನಗೆ ತರಕಾರಿ ಆಗಿರ್ಬೋದು ಅಥವಾ ಟೆಂಪಲು ಕೂಡ ನಿಯರ್ ಇದೆ. ಎಲ್ಲ ಮಾರ್ಕೆಟ್ ನನಗಲ್ಲೇ ನಿಯರ್, ನಮ್ಮ ಮನೆ ಹತ್ರನೇ. ಆರಾಮಾಗಿ ಹೋಗಿ ನಡ್ಕೊಂಡು ಹೋಗಿ ತಗೊಬರ್ಬೋದು. ಸೊ ಹೋಗ್ತಾ ಇದ್ದೀನಿ ಇವಾಗ. ಫಸ್ಟ್ ನಾನು ಹೂ ತಗೊಂಡೆ. ಹೂ ತೊಗೊಂಡಾದಮೇಲೆ ಹಾಗೆ ಎಳ್ಳು ಬೆಲ್ಲ ತೊಗೊಳ್ಳೋಣ ಅಂತ ಅಲ್ಲೇ ಎದುರುಗಡೆ ಇರೋ ಶಾಪಿಗೆ ಬಂದು ತೊಗೊಂಡೆ ಒಂದು ಪ್ಯಾಕೆಟ್. ಸೊ ಆಮೇಲೆ ಹಾಗೆ ತರಕಾರಿನೂ ಇಲ್ಲ ಆಗಿತ್ತು, ಸೊ ತರಕಾರಿ ತೊಗೊಳ್ಳೋಣ ಅಂತ ಬಂದೆ. ನನಗೇನೇನು ಬೇಕು, ಯಾವ್ಯಾವ ತರಕಾರಿ ಬೇಕು ಎಲ್ಲನೂ ತೊಗೊಂಡೆ. ತರಕಾರಿ, ಹೂವು ಎಲ್ಲ ತೊಗೊಂಡು ನಂಗಂತೂ ಕೈ ತುಂಬ ಭಾರ ಆಗೋಯ್ತು ಹಿಡ್ಕೊಳ್ಳೋಕ್ಕೆ. ಸೊ ಫ್ರೆಂಡ್ಸ್, ಹಬ್ಬ ಅಂದರೆ ಎಷ್ಟು ಖುಷಿ ಅಲ್ವಾ? ಒಂಥರ ಹಿಂದೂಗಳಿಗೆ ಹಬ್ಬ ಅಂದ್ರೇ ತುಂಬ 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 ಖುಷಿ ಆಗತ್ತೆ. ದೇವ್ರ ಪೂಜೆ ಮಾಡಿ, ಮನೇಲಿ ಸ್ವೀಟ್ ಮಾಡಿ ಎಲ್ಲನೂ ಸೆಲೆಬ್ರೇಟ್ ಮಾಡೋಕ್ಕೆ ಒಂಥರ ಖುಷಿ. ಮನೇಲಿದ್ದರೆ ಇನ್ನೂ ಖುಷಿ ಆಗ್ತಿತ್ತು ನನಗೆ. It's okay. ಆದರೂ ಇಲ್ಲಿ ನಾನು ಪೂಜೆ ಅಂತೂ ಮಾಡೋದು ಬಿಟ್ಟಿಲ್ಲ. ಅದಕ್ಕೆ ಎಲ್ಲ ಐಟಮ್ ತೊಗೊಂಡು ಇವಾಗ ಲಾಸ್ಟ್ ಹಣ್ಣು ತರೋಕ್ಕಂತ ಬಂದೆ. ಸೊ ಹಣ್ಣೊಂದು ನಂಗೆ ಮರ್ತು ಹೋಗ್ಬಿಟ್ಟಿತ್ತು. ಸೊ ಆಮೇಲೆ ಬರ್ತಾ ಅಲ್ಲೇ ದಾರೀಲಿ ಒಂದು ಶಾಪ್ ಇತ್ತು, ಅಲ್ಲಿ ಫ್ರೂಟ್ಸ್ ಎಲ್ಲನೂ ತೊಗೊಂಡೆ.
ಫ್ರೆಂಡ್ಸ್, ಅಂತೂ ಇಂತೂ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದೆ ಮನೆಗೆ. ಏನು ಗೊತ್ತಾ, ನನ್ನ ರೂಮ್ ಇರೋದು ಮೇಲ್ಗಡೆ. ನನಗಂತೂ ಇದನ್ನು ಹೊತ್ಕೊಂಡು ಮೇಲೆ ಹತ್ತೋಕೆ ನಂಗೆ ತುಂಬಾ ಸುಸ್ತಾಗೋಯ್ತು. ಅಂತೂ ದೇವ್ರ ಪೂಜೆ ಎಲ್ಲನೂ ಮಾಡಿದೆ ನಾನು.
ಇವಾಗ ನಂದು ಪೂಜೆ ಎಲ್ಲ ಆಯಿತು, ದೇವ್ರ ಪೂಜೆ. ಏನು ಗೊತ್ತಾ, ನಾನು ಅಡುಗೆ ಎಲ್ಲ ಬೆಳಿಗ್ಗೆನೆ ಬೇಗ ಎದ್ದು ಎಲ್ಲ ಮಾಡಿಬಿಟ್ಟಿದ್ದೆ. ಒಬ್ಬಳೇ ಇದ್ದರೂ ಕೂಡ ಏನಾದರೂ ಸ್ವೀಟ್ ಮಾಡಲೇಬೇಕಲ್ವ. ನಂಗೆ ಅಷ್ಟೊಂದು ಕುಕ್ಕಿಂಗ್ ಚೆನ್ನಾಗಿ ಬರಲ್ಲ, ಆದರೂ ಕೂಡ ಪಾಯಸನ ಮಾಡಿದ್ದೆ. ಸೊ ಇವಾಗ ನಾನು ಏನೇನು ಮಾಡಿದ್ದೀನಿ, ಅನ್ನ, ಸಾಂಬಾರು, ಪಾಯಸ ಅಷ್ಟೇ ನಾನು ಮಾಡಿದ್ದು. ಅದು ಹೇಗೆ ಮಾಡಿದೆ ಅಂತ ನಾನು ತೋರಿಸಿಲ್ಲ ನಿಮಗೆ, ಸಾರಿ. ಆದರೆ ಮಾಡಿದ್ದನ್ನು ತೋರಿಸ್ತೀನಿ, ಬನ್ನಿ. ಇವಾಗ ಪೂಜಾ ಎಲ್ಲನೂ ಆಯಿತು. ಇವಾಗ ಟೆಂಪಲ್ ಹೋಗ್ತೀನಿ. ಟೆಂಪಲ್ ಹೋಗಿ ಬಂದು ಆಮೇಲೆ ಊಟ ಮಾಡಬೇಕು. ಸೊ ನಾನು ಯಾವ ಟೆಂಪಲ್ಗೆ ಹೋಗ್ತಿದ್ದೀನಿ ಅಂತಂದರೆ, ಇಲ್ಲೇ ನನ್ನ ಮನೆ ಹತ್ರನೇ ಇದೆ ಆಂಜನೇಯ ಟೆಂಪಲ್, ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ನಿಮಗೂ ಟೆಂಪಲನ್ನು ತೋರಿಸ್ತೀನಿ, ಆಯಿತಾ? ಬನ್ನಿ ನನ್ನ ಜೊತೆ, ಬನ್ನಿ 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 ಬನ್ನಿ. ನಾನಿರೋ ಹತ್ರನೇ ಇದೆ ಟೆಂಪಲ್. ಸೊ ಇವಾಗ ನನ್ನ ಜೊತೆ ಯಾರಿದ್ದಾರೆ ಗೊತ್ತಾ? ತೋರಿಸ್ತೀನಿ, 1 ಮಿನಿಟ್. ಪ್ರಕಾಶ್ ಅವರು ಹಾಗೆ ಅವ್ರ ಬ್ರದರ್ ವಿಘ್ನೇಶ್, ನಾವು ಮೂರು ಜನ ಟೆಂಪಲ್ ಹೋಗ್ತಾ ಇದ್ದೀವಿ ಇವಾಗ.
ಟೆಂಪಲ್ ಒಳಗಡೆ ನಾನು ವಿಡಿಯೋ ಮಾಡಿಲ್ಲ, ಮಾಡಬಾರ್ದಲ್ವ, ಸೊ ಅದಕ್ಕೆ ಮಾಡೋಕ್ಕೆ ಹೋಗಿಲ್ಲ ನಾನು. ಹೊರಗಡೆದಷ್ಟೇ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ.
ಏನು ಗೊತ್ತಾ ಫ್ರೆಂಡ್ಸ್, ಈಗ ಟೆಂಪಲಲ್ಲಿ ಪಾಂಪ್ಲೆಟ್ ಕೊಟ್ಟರು. ನಾಳೆ ಏನೋ ವಿಶೇಷವಾದ ಪೂಜೆ ಇದೆ ಅಂತೆ. ನಾನು ನಾಳೆನೂ ಬರ್ತೀನಿ. ಹಾಗೆ ನಂಗೆ ಇಲ್ಲಿ ರಂಗೋಲಿ ಸ್ಪರ್ಧೆ ಅಂತ ಕೇಳಿ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಊರಲ್ಲಿದ್ದಾಗ ರಂಗೋಲಿ ಹಾಕ್ತಾನೆ ಇರ್ತಿದ್ದೆ. ನಂಗೆ ರಂಗೋಲಿ ಹಾಕೋದಂದ್ರೆ ತುಂಬಾ ಇಷ್ಟ. ಸೊ ನಾನು ನಾಳೆ ರಂಗೋಲಿ ಸ್ಪರ್ಧೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನು ಟೆಂಪಲ್ಗೆ ಹೋಗಿ ಬಂದು ನಾನು ಮಾಡಿದ ಪಾಯಸನ ತಿಂದೆ. ಸ್ವಲ್ಪ ದಪ್ಪ ಆಗೋಗಿತ್ತು, ಹಾಲಿನ ಪಾಯಸ ಅಲ್ವಾ, ಆದರೂ ಚೆನ್ನಾಗಾಗಿತ್ತು.
ಈ ಸಂಕ್ರಾಂತಿ ಹಬ್ಬ ನನ್ನ ಜೀವನದಲ್ಲಿ ನನಗೆ ಇನ್ನೂ ಜಾಸ್ತಿ ಅಚೀವ್ ಕೊಡಲಿ, ಇನ್ನೂ ಜಾಸ್ತಿ ನಾ ದೊಡ್ಡ ಹೆಸರು ಮಾಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ಈ ಹಬ್ಬ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನು ಅಂದ್ಕೊಂಡಿದ್ದೀರೋ, ನಿಮ್ಮ ಲೈಫಲ್ಲಿ ಏನು ಗುರಿ ಇದೆ ಎಲ್ಲ ನಿಮಗೆ ದೇವರು ಕೊಡಲಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಸಂಕ್ರಾಂತಿ ಹಬ್ಬದಿಂದ ನೀವು ಏನು ಹೊಸತನ ಅಂದರೆ ಹೊಸದಾಗಿ ಏನು ಮಾಡಬೇಕು ಅಂತಿದ್ದೀರಾ ಅಂತ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ? ಈ ಕುಮಟ ಅನುಷಗೆ ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು. ಸೊ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Bye, love you.